ಮತ್ತೆ ಹೇಳ್ಬೇಕಂತ ಹೇಳಿದ್ರೆ ಮೇ ಒಂಬತ್ತನೇ ತಾರೀಕು ಸೊ ಅದೇ ತುಂಬಾ ದೊಡ್ಡ ವಿಷಯ ಇವತ್ತಿನ ಮೇನ್ ಉದ್ದೇಶ ನಾವು ಇವತ್ತು ಈ ಪ್ರೆಸ್ ಮೀಟ್ ಕಿರುವಂತ ಕಾರಣ ಸೂತ್ರಧಾರಿ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ನನ್ನ ಮೊದಲನೇ ಸಿನಿಮಾ ಇದು ಆಸ್ ಅಡ್ ಆಕ್ಟರ್ ಆಗಿ ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದಿರಾ ನಾನು ಮಾಡಿರೋ ಹಾಡುಗಳನ್ನೆಲ್ಲ ಕೇಳಿದೀರಾ ಇಷ್ಟಪಟ್ಟಿದೀರಾ ಸೊ ಇವಾಗ ನನ್ನ ಹೊಸ ಪ್ರಯತ್ನ ಒಂದು ಲೀಡ್ ಆಕ್ಟರ್ ಆಗಿ ನಿಮ್ಮ ಮುಂದೆ ತೆರೆ ಮೇಲೆ ಬರ್ತಾ ಇದೀನಿ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ನಿಮ್ಮ ಚಂದನ್ ಶೆಟ್ಟಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಅಂಡ್ ಇನ್ನೊಂದು ವಿಷಯ ಹೇಳ್ಬೇಕು ಅಂತ ಹೇಳಿದ್ರೆ ಸಂಜಾನ ಅವ್ರ ಜೊತೆ ಡ್ಯಾಶ್ ಸಾಂಗ್ ಮಾಡಿ ಏನೇನೋ ಆಗೋಗ್ಬಿಡ್ತು ನನ್ನ ಲೈಫ್ ಅಲ್ಲಿ ಇಷ್ಟು ದಿನ ಒಟ್ಟಿಗೆ ನಾವು ಸ್ಟೇಜ್ ಕಾಣಿಸ್ಕೊಂಡಿರ್ಲಿಲ್ಲ ನಂದು ಅವ್ರದ್ದು ಮದುವೆ ಆಗುತ್ತೆ ಹಂಗೆ ಹಿಂಗೆ ಅಂತೆಲ್ಲ ತುಂಬಾ ರೂಮರ್ಸ್ ಮಾಡಿದ್ರು ನಂಗೊಬ್ರು ಫೋನ್ ಮಾಡಿದ್ರು ನನ್ ಏ ಏನಪ್ಪಾ ಸಂಜನ್ ಮದ್ವೆ ಅಂತ ಏ ಇಲ್ಲ ಸರ್ ಅದೇ ಸುಮ್ನೆ ನನ್ಗೆ ಗೊತ್ತು ನನಗೆ ಗೊತ್ತಿಲ್ಲ ನಮ್ಮ ಮದ್ವೆ ಇವ್ರ ಜೊತೆ ಅವ್ರಿಗೆ ಗೊತ್ತಂತೆ ಅದ ಹೆಂಗೆ ಅಂತ ನನ್ಗೆ ಗೊತ್ತಾಗಿಲ್ಲ ಸೊ ಇವತ್ತಿಗೆ ಸಂಜನ್ ಅವ್ರೆ ನೀವು ದಯವಿಟ್ಟು ಹೇಳ್ಬಿಡಿ ಎಲ್ಲಾರ್ ಮುಂದೆ

ಸದ್ಯ ನನ್ನ ಪ್ರಶ್ನೆ ಸರ್ ತಿರ್ಗಾ ಮುಂದೆ ಇಬ್ಬರು ತಿರ್ಗಾ ಇನ್ನೊಂದ್ ಹಾಕ್ತಾರ ಸರ್ ಅದಾಕರೇ ಅದಕ್ಕೆ ಒಂದು ಗ್ಯಾರಂಟಿ ಕೊಟ್ಬಿಡಿ ಯಾಕಂದ್ರೆ ಏನಾಗತ್ತಂದ್ರೆ ಇವಾಗ ನೀವು ಮಾತಾಡದಿರೋರ್ಗು ಅವ್ರಿಗೆ ಏನ್ ಬೇಕಾದ್ರೂ ಅವ್ರು ಪಡ್ಕೊಳಕಿ ಜಾಗ ಇರತ್ತೆ ನೀವೊಂದ್ಸತಿ ಗಾರ್ಟಿ ಕೊಟ್ಟ್ಮೇಲೆ ಅವ್ರ ಮಾತಾಡೋದ ಜಾಗ ಇರಲ್ಲ ಯಾಕಂದ್ರೆ ಇಲ್ಲಿ ಹೇಳ್ತಲ್ಲ ಈಗ ಮೈನ್ ಮೀಡಿಯಾ ಇವತ್ತು ಮಾಡೋದಿಲ್ಲ ಈ ಸಣ್ಣ ಪುಟ್ಟ ಇವ್ರು ಅವ್ರ ಸ್ವಲ್ಪ ಅದನ್ನ ಮಾಡೇ ಮಾಡಿರ್ತಾರೆ ಬಟ್ ನೀವು ಕ್ಲಾರಿಟಿ ಕೊಟ್ಟ ಮೇಲೆ ಅದಕ್ಕೆ ಅಷ್ಟೇ ಓಕೆ ಫ್ರೆಂಡ್ಸ್ ಬಾಯ್ ಇದೇನು ಮಾಡಬೇಕು ಇವೆಲ್ಲ ಆದರೆ ಕೂಡ ಮಕ್ಕಳಿಗೆ ಇವೆಲ್ಲ ಮಾಡೋದು ಏನು ಮಾಡ್ಬೇಕು ಹೇಳಿ ನೆಕ್ಸ್ಟ್ ಯಾರು ಪ್ರಶ್ನೆ ಮಾಡೋಂಗೇ ಇಲ್ಲ ಅವ್ರ ಕ್ಲಾರಿಟಿ ಹಂಗ್ ಕೊಟ್ಟರು ಎಷ್ಟು ಅಂದರೇ ಯೆಸ್

ಕ್ರಾಸ್ ಆಗಿರುವಂತಹ ಡ್ಯಾಶ್ ಸಾಂಗ್ ಈಗ ಒಂದು ಹುಕ್ ಸ್ಟೆಪ್ ಎದುರು ಹಾಕ್ಬೇಕು ಅನ್ನೋದು ನಮ್ಮ ಆಸೆ ಹಾಗಾಗಿ ಸಾಂಗ್ ರೆಡಿ ಇದೆಲ್ಲ ಕಾಣ್ತೀವಿ ಎಸ್